ಇಸ್ವಿಯಲ್ಲಿ ಪಾರ್ಟಿಯಿಂದ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಚುನಾವಣಾ ರಾಜಕಾರಣಕ್ಕೆ ಇಳಿದಿದ್ದೆ. ಅದ್ರ ಮೊದಲು ಕಾರ್ಯಕರ್ತ ಆಗಿದ್ದೆ. ಅಲ್ಲಿಂದ ಇಲ್ಲಿಯವರೆಗೆ ನನಗೆ ನಾಲ್ಕು ಸಾರಿ ಎಮ್ ಎಲ್ ಸಿ ಆಗಲಿಕ್ಕೆ, ಮೂರು ಸಾರಿ ಮಂತ್ರಿ ಆಗಲಿಕ್ಕೆ, ಎರಡು ಸಾರಿ ವಿರೋಧ ಪಕ್ಷ ನಾಯಕನಾಗಲಿಕ್ಕೆ ಪಾರ್ಟಿಯಲ್ಲಿ ಅವಕಾಶ ಆಗಿತ್ತು. ಪಂಚಾಯತಿಂದ ಪಾರ್ಲಿಮೆಂಟಿನವರೆಗೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಆಗ್ತದೆ ಅಂತ ಗೊತ್ತಾದದ್ದೇ ನನ್ನನ್ನು ಪಾರ್ಲಿಮೆಂಟಿನ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ನಂತರ. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ. ಈ ಮಧ್ಯದಲ್ಲಿ ನಡೆಯುವಂಥ ಅನೇಕ ವಿದ್ಯಮಾನಗಳು, ಇವತ್ತು ಮೋದಿಜಿಯವರು ಮತ್ತೊಮ್ಮೆ ಯಾಕೆ ಪ್ರಧಾನಿ ಆಗಬೇಕು ಅನ್ನುವಂಥ ಚರ್ಚೆಗಳು ಬಂದಾಗ, ಒಂದು ಇಡೀ ರಾಷ್ಟ್ರದಲ್ಲಿ ಒಂದು ತಂಡ, ಅದು ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಪರಿಶಿಷ್ಟ ಜಾತಿ ಆಗಿರ್ಬೋದು, ಪಂಗಡ ಆಗಿರ್ಬೋದು, ಯಾವುದಾದ್ರೂ ಒಂದು ವ್ಯಕ್ತಿಗಳು ನನಗಿಂತ, ನನ್ನ ಜಾತಿಗಿಂತ, ನನ್ನ ಧರ್ಮಕ್ಕಿಂತ ದೇಶ ಮೊದಲು ಅನ್ನುವಂಥ ರಾಷ್ಟ್ರಭಕ್ತರ ಇಡೀ ತಂಡ ಹೇಳುತ್ತೆ. ಅವರಿಗೆ ಪಕ್ಷಪಾತಿ ಏನೂ ಇಲ್ಲ. ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ ಆಗಬೇಕು, ಬೋಲೋ ಭಾರತ್ ಮಾತಾಕಿ ಜೈ ಅಂತೇಳಿ ಒಂದು ತಂಡ ಇವತ್ತು ಹೇಳ್ತಾ ಇದೆ. ಇನ್ನೊಂದು ತಂಡ ಪ್ರಾರಂಭ ಮಾಡಿದೆ ವಿಧಾನಸೌಧದೊಳಗೆ ಪಾಕಿಸ್ತಾನಕ್ಕೆ ಜೈವಾಗಲಿ ಅಂತ. ಇವೆರಡು ತಂಡಗಳ ಮಧ್ಯೆಯೇ ಸ್ಪರ್ಧೆ ನಡೆಯುತ್ತೆ. ಇದು ಬಿಜೆಪಿ ಬೇರೆ ಪಕ್ಷ ಸ್ಪರ್ಧೆ ಅಲ್ಲ. ಭಾರತ್ ಮಾತಾ ಕಿ ಜೈ ಅನ್ನುವಂಥ ತಂಡಕ್ಕೂ, ಇಡೀ ರಾಷ್ಟ್ರದಲ್ಲಿ ಪಾರ್ಲಿಮೆಂಟ್ನಲ್ಲಿ ಭಾರತ್ ಮಾತಾ ಕಿ ಜೈ ಅನ್ನುವಂಥ ತಂಡಕ್ಕೂ, ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಅನ್ನುವಂಥ ತಂಡದ ಮಧ್ಯೆ ನಡೆಯುವ ಸಂಘರ್ಷ ಇದು ಅಂತ ನನಗನ್ಸ್ಬಿಡೋದು ಅನೇಕ ಸಾರಿ. ರಾಷ್ಟ್ರಭಕ್ತರು ಮತ್ತು ರಾಷ್ಟ್ರ ವಿರೋಧಿಗಳಿಗೆ ಬೆಂಬಲ ನೀಡುವವರ ನಡುವಿನ ಸ್ಪರ್ಧೆ ಅಂತ ನಾನು ಭಾವಿಸುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಭಾರತ ಬದಲಾಗಿದೆ ಅಂತ ನಾವು ಯಾಕೆ ಹೇಳ್ತೇವೆ ಅಂದರೆ, ಒಂದು ಕಾಲದಲ್ಲಿ ನಮ್ಮ ದೇಶ ಚಿನ್ನವನ್ನ ಬೇರೆ ದೇಶಕ್ಕೆ ಅಡ ಇಟ್ಟಂತಷ್ಟು ಆರ್ಥಿಕವಾಗಿ ದುಸ್ಥಿತಿಯಲ್ಲಿತ್ತು. ಅದಕ್ಕೆ ಯಾರ ಕಾರಣ, ಯಾರು ಪ್ರಧಾನಿ, ಯಾವ ಪಕ್ಷ, ಅದೆಲ್ಲ ಗೌಣ, ನನ್ನ ಭಾರತ. ಆದರೆ ಇವತ್ತು ಅದೇ ಭಾರತ ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರ ಈ ಹತ್ತು ವರ್ಷಗಳಲ್ಲಿ ಜಗತ್ತಿನ ಅತ್ಯಂತ ಬಲಿಷ್ಠ ಆರ್ಥಿಕ ಸ್ಥಿತಿ ಹೊಂದಿರುವಂಥ ಬ್ರಿಟನ್ನನ್ನೂ ಹಿಂದಕ್ಕಿ ಜಗತ್ತಿನ ಅತ್ಯಂತ ಆರ್ಥಿಕ ಬಲಾಢ್ಯವನ್ನು ಹೊಂದಿರುವಂಥ ಐದು ರಾಷ್ಟ್ರಗಳಲ್ಲಿ ಭಾರತ ಒಂದು ಅಂತ ಹೇಳಿ ನಮ್ಗೆ ಹೆಮ್ಮೆ. ಅದಕ್ಕೆ ಕಾರಣ ನರೇಂದ್ರ ಮೋದಿ ಅನ್ನುವಂಥ ಭಾವನೆಗಳಿದೆ. ಹಾಗಾಗಿ ನಾವು ಬಲಿಷ್ಠವಾದ ಭಾರತ, ಸಮೃದ್ಧವಾದ ಭಾರತ, ಶಕ್ತಿಶಾಲಿಯಾಗಿ ಭಾರತ, ಸ್ವಾಭಿಮಾನಿಯಾದ ಭಾರತ ನಿರ್ಮಾಣ ಆಗುವಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿಯಾಗಿ ನಮ್ಮ ಮುಂದೆ ಕಾಣಬೇಕು ಅನ್ನೋದು ರಾಷ್ಟ್ರಭಕ್ತರೆಲ್ಲರ ಹಂಬಲ ಅನ್ನುವ ದಿವಸಗಳಲ್ಲಿ ಈ ಚುನಾವಣೆ ಬರ್ತಾ ಇದೆ. ನಾನು ಅನೇಕ ಸಾರಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಅನೇಕ ಪ್ರಶ್ನೆಗಳನ್ನು ವಿಪಕ್ಷದ ನಾಯಕನಾಗಿ ಕೇಳಿದ್ದೆ. ಮೊನ್ನೆ ಸಿದ್ದರಾಮಯ್ಯನವರಿಗೆ ನಾನು ಕೇಳಿದೆ, ನೀವು ಹತ್ತು ಕೆ ಜಿ ಅಕ್ಕಿ ಕೊಡ್ತೇನೆ, ಬೇಕೋ ಬೇಡವೋ ಅಂತ ಕೇಳ್ತಾ ಇದ್ರಿ. ನಾವು ಕೇಳಿದ್ದೆವು, ಹತ್ತು ಕೆ ಜಿ ಅಕ್ಕಿ ಬೇಕೋ ಬೇಡೋ, ಆ ಸ್ಟೈಲೇ ಬೇರೆ, ಅದು ಸಿದ್ದರಾಮಯ್ಯನವ್ರ ಸ್ಟೈಲ್. ಹತ್ತು ಕೆ ಜಿ ಅಕ್ಕಿ ಬೇಕೋ ಬೇಡೋ ಅಂತ ಕೇಳ್ತಾ ಇದ್ವಿ. ಆ ಅಕ್ಕಿ ಕೊಟ್ಟದ್ದು ಯಾರಂತ ಹೇಳಿದ್ವಿ. ಕರ್ನಾಟಕ ರಾಜ್ಯಕ್ಕೆ ನಿಖರವಾದಂಥ ಅಂಕಿಅಂಶ ಮಾಧ್ಯಮದೆಲ್ಲರೂ ಗಮನಿಸಬೇಕು. ಕರ್ನಾಟಕ ರಾಜ್ಯಕ್ಕೆ ಭಾರತ ಸರ್ಕಾರದಿಂದ, ನರೇಂದ್ರ ಮೋದಿ ಅವರ ಪ್ರಧಾನಿಯಾಗಿರುವಂಥ ಭಾರತ ಸರ್ಕಾರದಿಂದ ಪ್ರತಿ ವರ್ಷ ಅಲ್ಲ, ಪ್ರತಿ ತಿಂಗಳು ಇಪ್ಪತ್ತೆರಡು ಲಕ್ಷ ಕ್ವಿಂಟಾಲ್ ಅಕ್ಕಿ ಉಚಿತವಾಗಿ ಕರ್ನಾಟಕಕ್ಕೆ ಬರುತ್ತೆ. ಬಿ ಪಿ ಎಲ್ ಪಡಿತರ ಚೀಟಿ ಹೊಂದಿರುವಂಥ ಪ್ರತಿ ವ್ಯಕ್ತಿಗೆ ಐದು ಕೆ ಜಿ ಅಂತೆ. ಇದು ಸಾರ್ವತ್ರಿಕವಾದಂಥ ಸತ್ಯ. ಮೊದಲು ರಾಜ್ಯ ಸರ್ಕಾರ ಮೂರು ರೂಪಾಯಿ ಕೊಡಬೇಕಾಗಿತ್ತು, ಈಗ ಮೂವತ್ತೆರಡು ರೂಪಾಯಿನೂ ಕೇಂದ್ರ ಸರ್ಕಾರ ಕೊಡುತ್ತೆ, ಸಾಗಾಟ ವೆಚ್ಚನೂ ಕೇಂದ್ರ ಸರ್ಕಾರ ಕೊಡುತ್ತೆ. ಉಚಿತವಾಗಿ ಇಪ್ಪತ್ತೆರಡು ಲಕ್ಷ ಕ್ವಿಂಟಲ್ ಅಕ್ಕಿಯನ್ನು ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಕೊಟ್ಟ ನಂತರ ನೀವು ನನ್ನ ಅಕ್ಕಿ ಕೊಟ್ಟಿ ಅಂದ್ರೆ ಯಾರು ಕೊಡೋದು? ಮೊನ್ನೆ ಡಿ ಕೆ she ಅವರಿಗೆ ನಾನು ಕೇಳಿದೆ, ನೀವು ರಾಮ ರಕ್ಷತೆ ಮಾಡಿದ್ದು ನಮ್ಮ ಅನ್ನಭಾಗ್ಯದ ಅಕ್ಕಿಯಿಂದ ಅಂತ ಹೇಳಿದ್ರಲ್ಲ, ಅಕ್ಕಿ ಒಂದು ಕಾಳು ಕೊಟ್ಟಿದ್ದು ತೋರಿಸಿದ್ರು. ಇಡೀ ಕರ್ನಾಟಕದಲ್ಲಿ ಒಂದು ಕಾಳು ಅಕ್ಕಿ ಕೊಟ್ಟಿಲ್ಲ. ವಾಸ್ತವಿಕವಾದಂಥ ಸ್ಥಿತಿ ಇದು. ಇದನ್ನೆಲ್ಲವನ್ನ ಏನಾಗ್ತಾ ಇದೆ, ನಮ್ಮ ಕಾರ್ಯಕರ್ತರು ಎಲ್ಲಿ ಹೇಳಬೇಕಾದಂಥ ಅವಶ್ಯಕತೆಗಳಿದೆ ಅಂದ್ರೆ, ಮನೆ ಮನೆ ಹೋಗುವಾಗ ಇದೆಲ್ಲವನ್ನ ಜನಸಾಮಾನ್ಯರಿಗೆ ಅರಿವಿಗೆ ತರಬೇಕಾದಂಥ ಅನಿವಾರ್ಯತೆ ಇದೆ. ಇವತ್ತು ಯಾವುದೇ ಶಾಸಕ, ಸುನಿಲ್ ಕುಮಾರ್ ಅಂತ ನಾನು ಹೇಳ್ತಾ ಇಲ್ಲ, ಯಾವ ಶಾಸಕರು ಕೂಡ ಕರ್ನಾಟಕದಲ್ಲಿ ಎಂಟು ತಿಂಗಳಾಯ್ತು, ಎಂಟು ಒಂಬತ್ತು ತಿಂಗಳಾಯ್ತು ಈ ಅದಕ್ಕೆ ಸರ್ಕಾರ ಬಂದು, ಒಂಬತ್ತು ಮೀಟರ್ ರಸ್ತೆ ಮಾಡಿಲ್ಲ ಒಬ್ಬ ಶಾಸಕನ ಕ್ಷೇತ್ರದಲ್ಲಿ, ಒಂಬತ್ತು ಮೀಟರ್ ರಸ್ತೆ ಮಾಡಿಲ್ಲ, ಒಂದು ಅಂಗನವಾಡಿ ಆಗಿಲ್ಲ. ನೀವೆಲ್ಲ ಗಮನಿಸಿದ್ದೀರೋ ಇಲ್ವೋ ಗೊತ್ತಿಲ್ಲ, ನಾನು ಬಹಳ ಸೊ ತುಂಬ ಗ್ರಾಮ ಪಂಚಾಯತ್ ಸಂಪರ್ಕ ಇರೋದ್ರಿಂದ ನನಗೆ ಸಂಧ್ಯಾ ಸುರಕ್ಷಾ ಪ್ರತಿ ತಿಂಗಳು ಬರ್ತಾ ಇತ್ತು, ಸಾವಿರ ರೂಪಾಯಿ ಸಾವಿರದ ಇನ್ನೂರು ರೂಪಾಯಿ ಬರ್ತಾ ಇತ್ತು. ಐದಾರು ತಿಂಗಳಿಂದ ಒಬ್ಬರಿಗೂ ಸಂಧ್ಯಾ ಸುರಕ್ಷೆ ಇಲ್ಲ, ತುಂಬಾ ಜನ ಸಂಧ್ಯಾ ಸುರಕ್ಷೆ ಇಲ್ಲ. ಅಂಗವಿಕಲರಿಗೆ ಅಂಗವಿಕಲ ವೇತನ ಬರ್ತಾ ಇಲ್ಲ. ಕುಂದಾಪುರ ಕಡೆಯಿಂದ ಒಬ್ಬ ಹುಡುಗ, ನಾನು ಐದು ತಿಂಗಳಿಂದ ನಾನು ಬರ್ತಾ ಇಲ್ಲ, ಏನಾದರೂ ಮಾಡಿ, ಏನ್ ಮಾಡುದು? ವಿಧವಾ ವೇತನ ಬರ್ತಿಲ್ಲ, ಮನ್ವಂತರ ಬರ್ತಿಲ್ಲ, ಬಡವರ ಪಿಂಚಣಿ ಅನ್ನುವಂಥ ಒಂದೇ ಒಂದು ಯೋಜನೆ ಅಲ್ಲ ಇಲ್ಲ ಬರೋದು ಬಿಟ್ಟರೆ ಬರ್ತಾ ಇಲ್ಲ. ಈ ಸ್ಥಿತಿ ಇದೆ. ಸರ್ಕಾರ ಸಂಪೂರ್ಣವಾಗಿ ಶಿಥಿಲ ಆಗಿದೆ. ಕೇಂದ್ರ ಸರ್ಕಾರವನ್ನು ದೂರದ್ ಬಿಟ್ಟರೆ ಸಿದ್ದರಾಮಯ್ಯನವರ ಕೈಲಿ ಬೇರೆ ಯಾವ ಅಸ್ತ್ರವೂ ಇಲ್ಲ. ನಮ್ಮ ಕಾರ್ಯಕರ್ತರಿಗೆ ಗೊತ್ತಿರಬೇಕು, ಸಿದ್ದರಾಮಯ್ಯನವರು ಏನು ಹೇಳೋದು, ಕೇಂದ್ರ ಸರ್ಕಾರ ಹಣ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದ್ದೇನೆ. ಇವತ್ತು ಮತ್ತೆ ಹಣಕಾಸು ಮಂತ್ರಿಯವರು ಸ್ಪಷ್ಟಪಡಿಸಿದ್ದಾರೆ, ಒಂದು ರೂಪಾಯಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬಾಕಿ ಇಲ್ಲ. ಆದರೆ ನೂರು ಸುಳ್ಳು ಹೇಳಿ ಒಂದು ಸತ್ಯ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಹೊರಟಿದ್ದಾರೆ ಅಂತ ನನ್ಗನ್ಸುತ್ತೆ. ನೂರು ಸುಳ್ಳು ಹೇಳಿ ಒಂದ್ಸರ್ತಿ ಏನಾಯ್ತಂದ್ರೆ, ಸುಳ್ಕುಮಾರ್ ಒಂದು ಕತೆ ಹೇಳ್ತೀನಿ, ಕತೆ ಹೇಳೋದಿಲ್ಲ, ಒಂದೇ ನಿಮಿಷ ಅಲ್ಲ, ಹೋರತ್ತಿಲ್ಲ ನಿಮಗೆ, ಒಂದೇ ನಿಮಿಷ. ಈ ಸಂತೆಗೊಬ್ಬ ರೈತ ಹೋಗ್ತಾ ಇರ್ತಾನೆ, ಒಬ್ಬ ರೈತ. ಆ ಕಡೆ ಎಲ್ಲ ಕುರಿ ಇರುವುದಿಲ್ಲ, ಕುರಿ ಬಂದೆ ಇವನಿಗೆ ಅರ್ಜೆಂಟ್ ಹಣ ಬೇಕಿತ್ತು ಸಾಮಾನು ತರಲಿಕ್ಕೆ. ಒಂದು ಕುರಿಗೆ, ತನ್ನದೇ ಆದ ಕುರಿಗೆ ಒಂದು ಹಗ್ಗ ಕಟ್ಕೊಂಡು ಹೋಗ್ತಾ ಇದ್ದ. ಮೂರು ಜನ ಕಳ್ಳರ ಎದುರು ಬಂದ್ರಂತೆ, ಮೂರು ಜನ ಕಳ್ಳರ ಎದುರು ಬಂದ್ರಂತೆ. ಗೊತ್ತಾಯ್ತಕ್ಕ ಕಳ್ಳರಂದ್ರೆ ಕಳ್ಳರ ಎದುರು ಬಂದ್ರಂತೆ. ಅವ್ರು ಏನಾದರೂ ಮಾಡಿ ಇವನ ಹತ್ರ ಕುರಿ ತಗೊಳ್ಬೇಕು. ಆದ್ರೆ ಅವ್ನು ರೈತ ಬಲಾಢ್ಯ ಇದ್ದ ನೋಡ್ಲಿಕ್ಕೆ, ಇವನ ಹತ್ರ ಹೊಡೆದಾಡೋದು ಕಷ್ಟ ಅಂತೇಳಿ ಅವರು ಪ್ಲಾನ್ ಮಾಡ್ತಾರೆ. ಮೂರು ಜನ ಕಳ್ಳರು ಸೇರಿ ಒಬ್ಬ ಕಳ್ಳ ಎದುರು ಬರ್ತಾನೆ. ಎದುರು ಬಂದು ಹೇಳ್ತಾನೆ, ಏನು ರೈತ ಮಹಾಶಯರೇ, ಎಲ್ಲಿಗೆ ಹೊರಟಿದ್ದೀರಿ? ಅವನು ಹೇಳ್ತಾನೆ, ನಾನು ಪೇಟೆಗೆ ಸಂತೆಗೆ ಹೊರಟಿದ್ದೇನೆ. ಹೌದಾ, ಸಂತೆಗೆ ಹೊರಟಿದ್ದೀರಿ, ಈ ನಾಯಿ ಮರಿನ ಯಾಕೆ ಹೇಳ್ಕೊಂಡು ಹೋಗ್ತಾ ಇದ್ದೀರಿ ನೀವು ಕೇಳಿದ್ರು. ಈ ರೈತನಿಗೆ ಪಾಪ ಇವ ನಾಯಿ ಮರಿಯ ಅಂತ ಒಂದ್ಸತಿ ಪುನಃ ಎತ್ತಿ ನೋಡ್ದ, ತಲೆ ಮೇಲೆ ಒರೆಸಿ ನೋಡ್ದ, ಕುರಿ ನಾಯಿ ಮರಿ ಆಗ್ಲಿ, ಕುರಿ ನಂದಿದ್ದು, ನಾ ರೈತ ಪೇಟೆ ತಗೊಂಡು ಹೋಗ್ತಾ ಇದ್ದೇನೆ ಕುರಿ ಮರಿ ಮಾರ್ಲಿಕ್ಕೆ, ನೀವು ನಾಯಿ ಮರಿ ಅಂತ ಹೇಳ್ತೀರಲ್ಲ ಅಂತ ಮುಂದೋದ. ಒಂದು ಕಿಲೋಮೀಟರ್ ಅಲ್ಲಿ ಎರಡನೇ ಕಳ್ಳ ಬಂದಂತೆ ಇದು. ಏನು ರೈತ ಮಹಾಶಯರು ಪೇಟೆಗೆ ಹೋಗ್ತಾ ಇದ್ದಾರ, ಸಂತೆ ಹೋಗ್ತಾ, ಈ ಕುರಿ ಮರಿ ನಾಯಿ ಮರಿ ಎಲ್ಲಿ ತಗೊಂಡು ಹೋಗ್ತೀರಿ ಕೇಳಿ. ಇವನಿಗೆ ಗಡಿಬಿಡಿ ಮತ್ತೆ. ಅವ ಮೊದಲು ಸಿಕ್ಕಿದವನು ಕುರಿ ಮರಿ ನಾಯಿ ಮರಿ ಅಂದ, ಇವನು ಎರಡನೇ ಸಿಕ್ಕಿದವನು ನೋಡಿದ್ರೆ ಬಹಳ ಚಂದ ಇದ್ದಾನೆ ಇವ, ಸ್ವಲ್ಪ ತುಂಬ ಗೌರವಸ್ಥ ರೀತಿ ತೋರ್ತದೆ, ಇವನು ನಾಯಿ ಮರಿ ಅಂದ. ಹಾಗಿದ್ರೆ ಇದು ಕುರಿ ಮರಿ ಅಲ್ವಾ ಅಂತ ಮತ್ತೊಂದು ಸರ್ತಿ ಇವನಿಗೆ ಗಡಿಬಿಡಿ ಆಯ್ತು ಮನುಷ್ಯೊಳಗೆ.
ಮತ್ತೆ ಮುಂದೆ ಹೋಗ್ಲಿಕ್ಕೆ ಮೂರನೇ ಕಳ್ಳ ಬಂದಂತೆ. ಅವನು ಬಂದು ಹೀಗೆ ಹೇಳಿದಂತೆ, ಏನು ರೈತ ಮಹಾಶಯರು ಸಂತೆಗೆ ಹೋಗ್ತಾ ಇದ್ದೀರಿ ಅಂತ ಕಾಣುತ್ತೆ, ಈ ನಾಯಿ ಮರಿನ ಯಾಕೆ ತಗೊಂಡು ಹೋಗ್ತೀರಿ ಅಂತೀವಿ. ಇವನಿಗೆ ತಲೆ ಎಲ್ಲ ಕೆಟ್ಟೋಗಿ, ಇದು ಇನ್ನೂ ಇದು ಇದು ಕುರಿಯಾಗಲಿ ನಾಯಿ ಆಗಲಿ ಇದು ಬೇಡ ನನಗಿದೆ ಅಂತೇಳಿ ಹಗ್ಗ ತಪ್ಪಿಸಿಬಿಟ್ಟು ಮನೆ ಹೋಗ್ತಿದ್ದಂತೆ. ಸಿದ್ದರಾಮಯ್ಯನ ಸರ್ಕಾರ ಅನ್ನ ಕೊಟ್ಟೆ, ಭಾಗ್ಯ ಕೊಟ್ಟೆ, ಅಕ್ಕಿ ಕೊಟ್ಟೆ ಅಂತ ಹೇಳಿ ಈ ಕುರಿ ಮರಿ ನಾಯಿ ಮರಿ ಮಾಡೋ ಸರ್ಕಾರ ಇದು. ಈ ಸುಳ್ಳನ್ನು ನೂರು ಸಾರಿ ಹೇಳಿದ್ರೆ ಕೆಲವು ಸತ್ಯ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹೀಗೆ ಈ ಸರ್ಕಾರದ ಅಸತ್ಯವಾದಂಥ ವಿಚಾರಗಳನ್ನ ಜನರಿಗೆ ಮನವರಿಕೆ ಮಾಡಬೇಕಾದಂಥ ಅವಶ್ಯಕತೆಗಳು ನಮ್ಮಲ್ಲಿದೆ. ನಾವು ಕಾರ್ಯಕರ್ತರ ಮನೆ ಮನೆಗೆ ಹೋದಾಗ ತುಂಬ ಜನರಿಗೆ ಹೆದರಿಕೆ ಎದುರಿಸ್ತಾ ಇದ್ದಾರೆ ಅವರು. ನೀವು ನಾವು ಗ್ಯಾರಂಟಿ ಎಲ್ಲಾದರೂ ಬಿ ಜೆ ಪಿ ಗೆದ್ರೆ ಗ್ಯಾರಂಟಿ ಬರ್ತಾ ಇಲ್ಲ ಅಂತ ಹೇಳುವಂಥ ವಾತಾವರಣಗಳಿದೆ. ಗ್ಯಾರಂಟಿಗೂ ಕೇಂದ್ರ ಸರ್ಕಾರಕ್ಕೂ ಸಂಬಂಧ ಇಲ್ಲ, ಗ್ಯಾರಂಟಿಗೂ ಈ ಚುನಾವಣೆಗೂ ಸಂಬಂಧ ಇಲ್ಲ. ಇದು ರಾಷ್ಟ್ರದ ಚುನಾವಣೆ, ಇದು ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ರಾಜ್ಯ ಚುನಾವಣೆ ಅಲ್ಲ. ಇದು ಸಮರ್ಥವಾದಂಥ ರಾಷ್ಟ್ರ ಕಟ್ಟಲಿಕ್ಕೆ, ಸಮೃದ್ಧವಾದಂಥ ರಾಷ್ಟ್ರ ಕಟ್ಟಲಿಕ್ಕೆ, ಸ್ವಾಭಿಮಾನಿಯಾದಂಥ ರಾಷ್ಟ್ರ ಕಟ್ಟಲಿಕ್ಕೆ, ಶಕ್ತಿಶಾಲಿಯಾದಂಥ ರಾಷ್ಟ್ರ ಕಟ್ಟಲಿಕ್ಕೆ ಹಾಕುವಂಥ ಒಂದೊಂದು ಓಟು, ದೇಶಕ್ಕೋಸ್ಕರ ಹಾಕುವಂಥ ಓಟಿಗೂ ನಮ್ಮ ಬೇರೆ ಕೆಲಸಗಳಿಗೂ ಸಂಬಂಧ ಇಲ್ಲ ಅನ್ನೋದನ್ನು ಮನೆ ಮನೆಗೆ ಹೇಳಬೇಕಾದಂಥ ಅವಶ್ಯಕತೆಗಳು ಮೊದಲಿಗಿಂತ ಇವತ್ತು ಹೆಚ್ಚಾಗಿದೆ ಅಂತ ನನಗನ್ಸುತ್ತೆ. ಈ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ನಾಡಿದ್ದು ಬರೋ ಇಪ್ಪತ್ತಾರನೇ ತಾರೀಕಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ನನ್ನನ್ನು ಬಹುಮತದಿಂದ ಆಯ್ಕೆ ಮಾಡಬೇಕು. ಆ ಮೂಲಕ ರಾಷ್ಟ್ರಭಕ್ತ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಲಿಕ್ಕೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸದಸ್ಯರು ಮತ ಹಾಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ನಮಸ್ಕಾರ, ಧನ್ಯವಾದ.